ಯಾರೆಲ್ಲ ಏನೆಲ್ಲ ಪಕ್ಷದ ಬಗ್ಗೆ ಮಾತನಾಡ್ತಾ ಇದ್ದಾರೆ ತಾವು.
ಅಂತ ನಾವು ಆಕಾಂಕ್ಷಿಗಳಂತ ಬಂದು ಆ ಜಾಗಕ್ಕೆ ಅವರು ಸೂಕ್ತವಾಗಿ ಕೆಲಸ ಮಾಡೋದ್ರಿಂದ ಚುನಾವಣೆ ಮಾಡೋದನ್ನ ಬೈಲಾದಲ್ಲಿ ಪ್ರತಿ 2 ವರ್ಷಕ್ಕಿದೆ. ಸೊ ಈ ಸತಿ ಬಂದಿರೋದ್ರಲ್ಲಿ ನಮಗೆ ತಿಪ್ಪೇಸ್ವಾಮಿ ಅವರು ಹೇಳಿರೋದು, ಇಡೀ ರಾಜ್ಯದಲ್ಲಿ ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿಲ್ಲ, ಇಡೀ ರಾಜ್ಯದಲ್ಲಿ ಈ ಒಂದು ಚುನಾವಣೆ ಪ್ರತಿಕ್ರಿಯೆ ಕೊಟ್ಟು 1.5 ತಿಂಗಳಾಯಿತು. ಅದರಲ್ಲಿ ಮೊದಲನೇ ಬಾರಿಗೆ ಬೆಂಗಳೂರು ನಗರ 23 ಕ್ಷೇತ್ರ ತಗೊಂಡಿರೋದು. ಈ ಎಲ್ಲ ಜಿಲ್ಲೆಗಳಲ್ಲೂ ಅತಿ ಅತಿ ಕಾನ್ಸ್ಟಿಟ್ಯೂನ್ಸಿ ಇರೋದು ಬೆಂಗಳೂರು ಕ್ಷೇತ್ರ.
ಒಂದೂವರೆ ಅಷ್ಟೇ ನಮ್ಮ ಜಿಲ್ಲೆಗೆ. ನಮ್ಮದೇ 3 ಜಿಲ್ಲೆ ಅಂತಂದ್ರೆ ಇಷ್ಟು ಮಟ್ಟದಲ್ಲಿ 3500 ಪ್ರಾಥಮಿಕ ಈಗ ಆಗಿರುವಂಥದ್ದು. ಇನ್ನು ನಾಳೆ ಸಂಜೆ ಬಹುಶಃ ಸೋಮವಾರ ಲಾಸ್ಟ್ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ 4000 ದಾಟಬಹುದು. ನಗರ ಅಧ್ಯಕ್ಷರು ಅಷ್ಟು ಮಟ್ಟಿಗೆ ಪ್ರವೃತ್ತಿ ಆಗಿದ್ದಾರೆ. ಇದು.
ಸಭೆ ಇವತ್ತೇನು ನಮ್ಮ ರಮೇಶ್ ಗೌಡರ ನೇತೃತ್ವದಲ್ಲಿ ಏನು ಪ್ರಾರಂಭ ಆಗಿದೆ, ನಮ್ಮ ಸಾಂಸ್ಥಿಕ ಚುನಾವಣೆಗಳ ಬಗ್ಗೆ ಏನೊಂದು ವೇಳಾಪಟ್ಟಿಯನ್ನು ಪ್ರಕಟಣೆ ಮಾಡಿದ್ದಾರೆ. ಮತ್ತೆ ಏನೊಂದು ರಮೇಶ್ ಗೌಡರ ಅಧ್ಯಕ್ಷರಾದ ಮೇಲೆ ಬೆಂಗಳೂರು ನಗರದ ಎಲ್ಲ ವಿಧಾನಸಭಾ ಕ್ಷೇತ್ರ, ಅದಕ್ಕೋಸ್ಕರ ನಾವೆಲ್ಲ ರಮೇಶ್ ಗೌಡರಿಗೆ ಅಭಿನಂದನೆಗಳನ್ನ ತಿಳಿಸೋಣ. ಮೊದಲನೇದಾಗಿ ಇಂಥ ಒಂದು ಕಾರ್ಯಕ್ರಮ ನಾವೇನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ವರ್ಷಗಳ ಹಿಂದೆ ಏನು ಇವತ್ತೇನು ಪಕ್ಷದ ಹಿರಿಯ ನಾಯಕರುಗಳು ಪಕ್ಷದಿಂದ ದೂರ ಉಳಿದಿದ್ರು, ಅಂಥವ್ರನ್ನೆಲ್ಲ ಪಕ್ಷಕ್ಕೆ ಕರ್ಕೊಬಂದು ಮತ್ತೆ ಅವ್ರನ್ನೆಲ್ಲ ಮುಂಚೂಣಿ ನಾಯಕರನ್ನಾಗಿ ಕಾರ್ಯ ಚಟುವಟಿಕೆಗಳಲ್ಲಿ ಭಾಗವಹಿಸೋ ಥರ ಮಾಡಿ ಕಾರ್ಯಕ್ರಮಗಳನ್ನ ರೂಪಿಸಿ ಎಲ್ಲ ವಿಭಾಗಗಳಲ್ಲೂ ಏನು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಏನೊಂದು ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಗಳು ಮತ್ತು ವಾರ್ಡ್ ಮಟ್ಟದ ಸಭೆಗಳನ್ನೆಲ್ಲ ನೆರವೇರಿಸಿ ವಿಧಾನಸಭಾ ಕ್ಷೇತ್ರದ ಸಭೆಗಳನ್ನು ಅತಿ ಅಚ್ಚುಕಟ್ಟಾಗಿ ನೆರವೇರಿಸಿಕೊಳ್ಳೋದ್ರಲ್ಲಿ ರಮೇಶ್ ಗೌಡರು ಮುಂದೆ ಇದ್ದಾರೆ ಅಂತ ಅಂದ್ಕೊಂಡು ಮುಂದಿನ ದಿನಗಳಲ್ಲಿ ನಾವೆಲ್ಲ ಬೆಂಗಳೂರು ನಗರ ಘಟಕದ ರಮೇಶ್ ಗೌಡರ ನೇತೃತ್ವದಲ್ಲಿ ಈ ಒಂದು BBMP ಚುನಾವಣೆ ನಮ್ಮ ಸ್ನೇಹಿತರುಗಳು ಎಲ್ಲ ಹೇಳ್ತಾ ಇದ್ದಾರೆ. ಇವತ್ತು ಏನು BJP ಜೊತೆ ನಾವು ಅಲಯನ್ಸ್ ಮಾಡಲು ಮತ್ತು ವಿಧಾನಸಭಾ ಕ್ಷೇತ್ರದ ನಾಯಕರುಗಳು ನಮ್ಮ ಪಕ್ಷನ ಸಂಘಟನೆ ಮಾಡುವಂತ ನಾವೆಲ್ಲ ಗಮನ ಹರಿಸೋಣ. ಮುಂದಿನ ದಿನಗಳಲ್ಲಿ BJP ಅವರೇ JDS ಪಕ್ಷದ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂತೀವಿ, ಅವ್ರು ಎಷ್ಟು ಸೀಟ್ ಕೇಳ್ತಾರೆ ಅಷ್ಟು ಕೊಡ್ತೀವಿ ಅನ್ನೋ ಮಟ್ಟಕ್ಕೆ ಬರೋ ಥರ ರಮೇಶ್ ಗೌಡರು ಲೀಡರ್ಶಿಪ್ ಅನ್ನು ಬೆಂಗಳೂರು ನಗರವನ್ನು ಬೆಳೆಸೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಈ ಒಂದು ಮಹತ್ವವಾದಂಥ ಸಭೆಯನ್ನು ಕರೆದಿರತಕ್ಕಂಥ ನನ್ನ ಆತ್ಮೀಯರು, ಬೆಂಗಳೂರು ನಗರ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶ್ರೀ ರಮೇಶ್ ಗೌಡ್ರೆ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷನಾಗಿರತಕ್ಕಂಥ ಶ್ರೀಮತಿ ಶೈಲಜಾ ಅವರೇ ಹಾಗೂ ಮತ್ತೊಬ್ಬ ಆತ್ಮೀಯರು ತಿಮ್ಮೇಗೌಡ್ರೆ ಮತ್ತು ರಮೇಶ್ ಅವರೇ, ಮಂಗಳಮ್ಮ ಅವರೇ. ಪಕ್ಷ ಹಂಗಲ್ಲ, ನಾವು ಏನ್ ಮಾಡಿದ್ರು ನಾವು ಸುದ್ದಿ ಮಾಡ್ಕೊಳಲ್ಲ, ನಾವೇ ಕೂತ್ಕೊಂಡು ಮಾತಾಡ್ತೀವಿ.
ಇದು ಬಹಳ ದಿನಗಳಿಂದ ಬಂದಿರತಕ್ಕಂಥ ವಿಚಾರ, ನಾವು ಕೂಡ ನೋಡ್ತಾ ಇದ್ದೀವಿ. ಇವತ್ತು ಬೆಂಗಳೂರು ನಗರ ಗ್ರೇಟರ್ ಬೆಂಗಳೂರಾಗಿ ಮಾರ್ಪಾಡಾಗ್ತಾ ಇದೆ. ಆ ಗ್ರೇಟರ್ ಬೆಂಗಳೂರು ಇವತ್ತು ಸುತ್ತಮುತ್ತ ಇರತಕ್ಕಂಥ ಕೆಲವು ಹಳ್ಳಿಗಳನ್ನ, ತಾಲೂಕುಗಳನ್ನ ಎಲ್ಲವನ್ನ ಕೂಡ ಸೇರಿಸಿ ಒಂದು 3 ಕಾರ್ಪೊರೇಷನ್ ಮಾಡಬೇಕು ಅಂತೇಳಿ ಆಗ್ಲೇ ಬಿಲ್ಲು ಪಾಸ್ ಆಗಿ ಹೋಗ್ಬಿಟ್ಟಿದೆ. ಆದ್ರೆ ರಾಜ್ಯಪಾಲರ ಹತ್ರ ಅಂಕಿತ ಹಾಕ್ಬೇಕಲ್ಲ, ಅಲ್ಲಿ ಹೋದಾಗ ಅವ್ರು ವಾಪಸ್ ಕಳಿಸ್ಕೊಟ್ಟಿದ್ದಾರೆ. ಒಂದು ಕಡೆ 198 ವಾರ್ಡ್ ಏನ್ ಹಿಂದೆ ಇತ್ತು.
ಆತ್ಮೀಯರು ಆದ ರಮೇಶ್ ಗೌಡ್ರವರೇ, ತಿಪ್ಪೇಸ್ವಾಮಿ ಅವರೇ, ಶರವಣ ಅವರೇ, ಶೈಲಜಾ ಮೇಡಮ್ ಅವರೇ, ರಮೇಶ್ ಅವರೇ, ತುಳಸಿರಾಮ್ ಅವರೇ, ಪ್ರವೀಣ್ ಅವರೇ, ಹಾಗೆ ನಾಗರಾಜ್.
ಯಾರೆಲ್ಲ ಏನೆಲ್ಲ ಪಕ್ಷದ ಬಗ್ಗೆ ಮಾತನಾಡ್ತಾ ಇದ್ದಾರೆ ತಾವು.
ನಮ್ಮ ತಾರಾವರು ಒಂದು ಮಾತನ್ನು ಸ್ಪಷ್ಟಪಡಿಸ್ತಿದ್ರು, ಯುಗಾದಿ ಕಳೀತು, ಹೊಸ ಯುಗ ಪ್ರಾರಂಭ ಆಗಿದೆ. ಖಂಡಿತ ಜೆಡಿಎಸ್ ಪಕ್ಷಕ್ಕೆ ಹೊಸ ಯುಗ ಪ್ರಾರಂಭವಾಗಿದೆ, ಹೊಸ ಮನ್ವಂತರ ಶುರುವಾಗಿದೆ ಜೆಡಿಎಸ್ ಪಕ್ಷದಲ್ಲಿ. ಅದು ನಮ್ಮ ಸನ್ಮಾನ್ಯ ಶ್ರೀ ರಮೇಶ್ ಗೌಡರವರ ನೇತೃತ್ವದಲ್ಲಿ. ಈ ರಮೇಶ್ ಗೌಡರವರ ಸಂಘಟನಾ ವೇಗ ಹೇಗಿದೆ ಅಂದ್ರೆ, ಬಹಳಷ್ಟು ವೇಗಗಳಿದ್ದಾವೆ ಪ್ರಾಣಿಗಳಲ್ಲಿ. ಆಮೆಯ ವೇಗನೂ ಇದೆ, ಮೊಲದ ವೇಗನೂ ಇದೆ, ಚಿರತೆ ವೇಗನೂ ಇದೆ, ಎಲ್ಲ ವೇಗನೂ. ಆದರೆ ಇವರ ಸಂಘಟನೆ ಮಿಂಚಿನ ವೇಗ, ಮಿಂಚಿನ ವೇಗದಲ್ಲಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಅದು ನಮ್ಮೆಲ್ಲರೂ.